ಇವತ್ತಿನ ಶ್ರೀ ಸಾಯಿ ಮಂದಿರದ ಸಾಯಿಬಾಬಾ ಜಾತ್ರಾ ಮಹೋತ್ಸವದ ಅಂಗವಾಗಿ ಇಂದು ಮಹಾರಾಜ್ ಅವರ ಒಂದು ನೇತೃತ್ವದಲ್ಲಿ ಎಲ್ಲ ಈ ವೇದಿಕೆ ಮೇಲೆ ಆಸೀನರಿರ್ತಕ್ಕಂಥ ಎಲ್ಲ ಪೂಜ್ಯನೀರೇ, ಬಹಳ ವಿಶೇಷವಾಗಿ ನಮ್ಮ ಕಾಸಾ ಮಠದ ಗುರುಗಳು ಬಂದಿದ್ದಾರ, ಕಬೀರಾನಂದ ಸ್ವಾಮೀಜಿ ಬಂದಿದ್ದಾರ, ಮತ್ತೆ ಎಲ್ಲ ಇಸ್ಲಾಂ ಧರ್ಮದ ಗುರುಗಳು ಬಂದಾರ, ಬೇರೆ ಬೇರೆ ಮಠದ ಎಲ್ಲ ಗುರುಗಳು ಇಲ್ಲಿ ಸೇರಿದ್ರಿ. ಇಲ್ಲಿ ಒಂದು ಭಾವೈಕ್ಯತೆಯ ಒಂದು ದೂತಕವಾಗಿ ಸಾಂಕೇತಿಕವಾಗಿ ಇರ್ತಕ್ಕಂಥ ಎಲ್ಲ ಸಮಾಜದ ಧರ್ಮ ಗುರುಗಳು ಮಠಾಧೀಶರು ಈ ವೇದಿಕೆ ಮೇಲೆ ಸೇರಿದ್ದಾರ. ಎಲ್ಲ ಪೂಜ್ಯರಲ್ಲಿ ನಾನು ನಮಸ್ಕರಿಸುತ್ತಾ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಅತಿಥಿ ಗಣ್ಯರೇ, ಈಗಾಗಲೇ ಮಾತಾಡಿರ್ತಕ್ಕಂಥ ನಮ್ಮ ಪ್ರಾಧ್ಯಾಪಕರಾಗಿರ್ತಕ್ಕಂಥ ಸಿದ್ದಣ್ಣವರೇ ಮತ್ತು ರಾಜಶೇಖರ್ ಅವರೇ, ಸಾಯಿಬಣ್ಣವರೇ, ಮಹಾರಾಜ್ ದಿಗ್ಗಿ ಅವರೇ, ಈ ವೇದಿ ಮತ್ತು ನಮ್ಮ ದೂರಹಳ್ಳಿಯ ಮಾಜಿ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರೇ ಮತ್ತು ಮುಂದ್ಗಡೆ ಇರ್ತಕ್ಕಂಥ ಎಲ್ಲ ಬಂಧುಗಳೇ ಮತ್ತು ನವ ವಧುವರರೇ, ನಾನು 2 ನಿಮಿಷದಲ್ಲಿ ಮಾತಾಡಿ ನನ್ನ ಮಾತನ್ನು ಮುಗಿಸ್ತೀನಿ. ನಮ್ಮನ್ನ ಕರೆಸಿ ವಿಶೇಷವಾಗಿ ಇವತ್ತೇ ಅವರನ್ನ ನಾನು ವೈಯಕ್ತಿಕವಾಗಿ ಮಹಾರಾಜ್ ದಿಗ್ಗಿ ಅವರ ವೈಯಕ್ತಿಕವಾಗಿ ಪರಿಚಯ ಆಗಿ ಈ ನಾಳೆ ಕಾರ್ಯಕ್ರಮದಲ್ಲಿ ನಮ್ಮನ್ನು ಆಹ್ವಾನ ಇತ್ತು. ಆದಾಗ್ಯೂ ಕೂಡ ನಮ್ಮ ಇಲ್ಲಿಯ ಈ ಸಾಮೂಹಿಕ ವಿವಾಹದಲ್ಲಿ ನಮ್ಮ ಬಂಧು ಬಳಗದವರು ಅಳಿಯಂದಿರು ಮದುವೆ ಇರೋದ್ರಿಂದ ನಮ್ಮ ಕುಟುಂಬ ಸಮೇತ ಈ ಕಾರ್ಯಕ್ರಮ ಆಗಮಿಸಿದ್ವಿ. ಅದಾಗಿ ಕೂಡ ನಮ್ಮನ್ನ ವೇದಿಕೆ ಕರೆಸಿ ಸನ್ಮಾನಿಸಿರ್ತಕ್ಕಂಥ ಮಹಾರಾಜ್ ದಿಗ್ಗಿ ಅವರಿಗೆ, ಈ ಕಾರ್ಯಕ್ರಮದಲ್ಲಿ ಆಯೋಜನೆ ಮಾಡಿದಂಥ ಎಲ್ಲ ಹಿರಿಯರಿಗೆ ನಾನು ವಿಶೇಷವಾಗಿ ಅಭಿನಂದನೆ ಸಲ್ಲಿಸ್ತಿದ್ದೇನೆ. ನಾವು 1987 ಇಸ್ವಿ, ದಯವಿಟ್ಟು ಶಾಪುರ ಸುತ್ತಮುತ್ತಲ ಯಾದಗಿರಿ, ಶಾಪುರ, ಸುರಪುರ, ಜೇವರ್ಗಿ, ದೇವದುರ್ಗ ಭಾಗದಲ್ಲಿ ವಿಶೇಷವಾಗಿ ಇಂತಹ ಒಂದು ಪರಂಪರೆಯನ್ನ ನಾವು ದಲಿತ ಸಂಘರ್ಷ ಸಮಿತಿ ವತಿಯಿಂದ 1987 ಇಸ್ವಿಯಲ್ಲಿ 10 ಜನ ಗೆಳೆಯರು ಸೇರಿ ಪ್ರತಿಯೊಬ್ಬ ಸ್ನೇಹಿತರು, ಸುರಪುರದ DSS ಗೆಳೆಯರು 5 ಜನ, ಶಾಪುರದ DSS ಗೆಳೆಯರು 5 ಜನ, ಅದರಲ್ಲಿ ನಾನು ನಮ್ಮ ಸ್ನೇಹಿತ ನೀಲ್ಕಂಠ ಬಡಿಗರೊಬ್ರು ಇದ್ದಾರ. 10 ಜನ 1987 ಇಸ್ವಿ ಅಂದ್ರೆ ಸುಮಾರು 26 ವರ್ಷದ ಹಿಂದ್ಗಡೆ ಇದೇ ರೀತಿ ಒಂದು ಸಾಮೂಹಿಕ ವಿವಾಹದಲ್ಲಿ ನಾವು ಮದುವೆಯಾಗಿದ್ದೀವಿ. ಮಂಡ್ಯ ಜಿಲ್ಲೆದ ಒಕ್ಕಲಿಗ ಸಮುದಾಯದ ಒಬ್ಬ ಹೆಣ್ಣುಮಗಳು ಅಂತರ್ಜಾತಿ ವಿವಾಹವನ್ನು ಕೂಡ ವೇದಿಕೆಯಲ್ಲಿ ಮಾಡಿದ್ದೀವಿ. ಆ ಪರಂಪರೆಯನ್ನ ಈ ಭಾಗದಲ್ಲಿ ಮೊದಲು ದಲಿತ ಸಂಘರ್ಷ ಸಮಿತಿ ಅಂತಕ್ಕಂಥ ಒಂದು ದಲಿತ ಚಳವಳಿ ಪ್ರಾರಂಭ ಮಾಡಿದ್ವಿ. ಅದರಲ್ಲಿ ನಾವು ಇದ್ದೀವಿ ಅಂತಕ್ಕಂಥ ಸಂತೋಷ. ಅಂತ ಪರಂಪರೆಯನ್ನ ಇವತ್ತು ನಾವು ದಯವಿಟ್ಟು ನೋಡಬೇಕು. ಯಾಕಂದ್ರೆ ಕಳೆದ ಸಾಲಿನಲ್ಲಿ ಅದಕ್ಕೆ ಹಿಂದೆ ವರ್ಷ ಮಹಾರಾಜ್ ದಿಗ್ಗಿಯವರು ಲಕ್ಷಾನುಗಟ್ಟಲೆ ಖರ್ಚು ಮಾಡಿ ಬೇರೆ ಬೇರೆ ರೀತಿಯಿಂದ ದೇವಸ್ಥಾನಗಳ ನಿರ್ಮಾಣ, ಅನೇಕ ಕಾರ್ಯಕ್ರಮಗಳನ್ನು ನೆರವೇರಿಸ್ತಿರ್ತಕ್ಕಂಥ ಮಾಹಿತಿಯನ್ನು ನಾವು ಪಡೆದಿದ್ದೀವಿ. ಇವತ್ತು 3 ದಿನಗಳ ಕಾಲ ಈ ಕಾರ್ಯಕ್ರಮ ನೆರವೇರ್ತದೆ. ನಾವು ನಾಳೆ ಕಾರ್ಯಕ್ರಮ ಇದ್ರೂ ಕೂಡ ಇವತ್ತು ಬಂದು ನೋಡ್ಬೇಕು ಈ ಸಾಮೂಹಿಕ ವಿವಾಹ ಅಂತ. ಯಾಕೆ ಆಸೆ ಪಟ್ಟು ಅಂದ್ರೆ, ನಾನು ಇಂಥ ಸಾಮೂಹಿಕ ವಿವಾಹದಲ್ಲಿ ಮದುವೆ ಆಗಿದ್ದೀನಿ.
ಸರಳವಾಗಿ ಮದುವೆ ಆಗಿದ್ದೇನೆ, ಮೌಢ್ಯವನ್ನು ವಿರೋಧಿಸಿ ಮದುವೆ ಆಗಿದ್ದೀವಿ. ಅವತ್ತ ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡೋದ್ರ ಮುಖಾಂತರ ಈ ಹಿಂದೂ ಧರ್ಮವನ್ನ, ದೊಡ್ಡ ಸಂಪ್ರದಾಯವನ್ನ ಧಿಕ್ಕರಿಸಿ ಸಮತಾವಾದ ಇರ್ತಕ್ಕಂಥ ವೈಜ್ಞಾನಿಕ ಮನೋಭಾವನೆ ಹೊಂದಿರತಕ್ಕಂಥ ಬೌದ್ಧ ಧರ್ಮದ ಮಾರ್ಗದಲ್ಲಿ ಮದುವೆ ಆಗಿದ್ದೇನಂತ ಖುಷಿ ಹಿನ್ನೆಲೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀನಿ. ಅದಕ್ಕ ಇವತ್ತು ಎಲ್ಲಾ ಧರ್ಮೀಯರು, ಬಸವಾದಿ ಶರಣರು, ಎಲ್ಲ ಪೂಜನೀಯರು ಎಲ್ಲರೂ ಕೂಡ ಈ ವೇದಿಕೆ ಮೇಲೆ ಕುಂತಿದ್ದಾರ. ಇಂಥ ಒಂದು ಕಾರ್ಯಕ್ರಮ ಯಾಕಂದ್ರೆ ಇವತ್ತ ಬೇರೆ ಬೇರೆ ಹಣವಂತರು ಬೇರೆ ಬೇರೆ ರೀತಿಯಲ್ಲಿ ದುಂದು ವೆಚ್ಚ ಮಾಡ್ತಾರ, ರಸಮಂಜರಿ ಕಾರ್ಯಕ್ರಮ ಮಾಡಿ ದುಂದು ವೆಚ್ಚ ಮಾಡ್ತಾರ, ಬೇರೆ ಬೇರೆ ರೀತಿಯಲ್ಲಿ ದುಂದು ವೆಚ್ಚ ಮಾಡ್ತಾರ. ಆದ್ರೆ ಮಹಾರಾಜ್ ದಿಗ್ಗಿಯವರು ಇಂಥ ಎಲ್ಲ ಜಾತಿಯವರು, ಇಲ್ಲಿ ಯಾವುದೇ ಒಂದು ಜಾತಿ ಯಾವ ಜಾತಿ ಅಂತ ಏನು ಗೊತ್ತದ, ಮುಕ್ತವಾಗಿ ಆಹ್ವಾನ ಕೊಟ್ಟಿದ್ದಾರೆ. 101 ನಾವು ಜೋಡಿ ಮದುವೆಯನ್ನ ನಿರ್ವಹಿಸ್ತಿದ್ವಿ ಅಂತ. ಅವಾಗ ಯಾವುದೇ ಜನರು ಬಂದು ಇಲ್ಲಿ ಮದುವೆ ಆಗ್ಬೋದು. ಇಂಥ ವಿಶೇಷ ವೇದಿಕೆಯನ್ನ ನಿರ್ಮಾಣ ಮಾಡಿ ಲಕ್ಷಾನುಗಟ್ಟಲೆ ವೈಯಕ್ತಿಕವಾಗಿ ಖರ್ಚು ಮಾಡಿ ಎಲ್ಲ ಸ್ವಾಮೀಜಿಗಳನ್ನ, ಎಲ್ಲ ಧರ್ಮೀಯರನ್ನ, ಗುರುಗಳನ್ನ, ಚಿಂತಕರನ್ನ, ಸಮಾನತೆ ಭಾವವಿರ್ತಕ್ಕಂಥ ಎಲ್ಲರನ್ನ, ಇಲ್ಲಿ ಸೇರ್ತಕ್ಕಂಥ ಎಲ್ಲ ಸಾವಿರಾರು ಜನರ ಮಧ್ಯೆ ಇಂಥ ಕಾರ್ಯಕ್ರಮ ನೆರವೇರಿಸಬೇಕಂದ್ರೆ ಸುಮ್ಮನೆ ಆಗೋದಿಲ್ಲ. ಅಂತ ಒಂದು ಕಾರ್ಯಕ್ರಮವನ್ನ ಕಷ್ಟಪಟ್ಟು ಈ ಒಂದು ಮದುವೆಯನ್ನು ನೆರವೇರಿಸಲಿಕ್ಕೆ ಸತತವಾಗಿ ಇವತ್ತಿನಿಂದ 3 ದಿನಗಳ ಕಾಲ ಇಂಥ ಅನೇಕ ಕಾರ್ಯಕ್ರಮಗಳು ನೆರವೇರಿಸಲಿಕ್ಕೆ ಕಾರಣೀಭೂತರಾದಂತ ಮಹಾರಾಜ್ ದಿಗ್ಗಿ ಅವರಿಗೂ, ಸ್ವಾಮೀಜಿ ಅವರಿಗೂ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಹಿರಿಯರಿಗೆ, ಚಿಂತಕರಿಗೆ, ಮುಂದುಗಡೆ ನನ್ನ ಮಾತು ಕೇಳಿದಂತ ಎಲ್ಲ ನನ್ನ ಬಂಧುಗಳಿಗೆ, ನವ ವಧುವರರಿಗೆ ಒಂದು ನಮಸ್ಕರಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.